ಹೌದು ಹೌದು ಹೌದು.
ನಮ್ಮ ಜೋಡಿ ಆಗಾಕಂತ ಸಾಧ್ಯ ನಿಮಗೂ ಅಲ್ಲ, ನಿಮ್ಮ ಅಪ್ಪಗೂ ಆಗಂಗಿಲ್ಲ.
ನೀವಿಲ್ರಿ ಅಪ್ಪ ಇವರಿಗೆ.
ಹಂಗಾಗೋತನ ನೀವು ನಮ್ಮ ಸಂಗಟ ಆಗಕ್ಕ ನಿಮಗೂ ಅಲ್ಲ, ನಿಮ್ಮ ಅಪ್ಪನಿಗೆ ಆಗಲ್ಲ.
ಆ ಹೌದಾ?
ಸಭಾ ಪಂಡಿತರಲ್ಲಿ
ಏನಾಯ್ತ್ರಿ ಬಾಬಾ?
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಹಾಗೂ ನನ್ನಪ್ಪ ಮುತ್ಯ ಅಮೋಘ ಸಿದ್ಧನ ಒಂದ ಜಾತ್ರಾ ನಿಮಿತ್ತವಾಗಿ ಸೇವಾಕ ಬಂದಿರತಕ್ಕಂಥ ಎಲ್ಲಾ ಕಲಾವಿದರು ಕೂಡ ಈ ಚಿಕ್ಕ ಕಲಾವಿದನಿಂದ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ನಾನೇನು ಬಹಳ ಮಾತಾಡೋದಿಲ್ಲ.
ಹೌದಾ? ಹೌದು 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 ಹೌದಾ? ಹೌದು ಹೌದು.
ಯಾಕಪ್ಪ ಅಂದ್ರ ಇಲ್ಲಿ ಎಷ್ಟ ಮಾಳಿಂಗರಾಯನ ಮೇಳಗಳ ಬಂದಾವ, ಎಷ್ಟ ಅಮೋಘ ಸಿದ್ಧನ ಮೇಳಗಳ ಬಂದಾವ, ಒಂದೇ ಒಂದು ಮಾತಿನಲ್ಲಿ ನೀವು ಕಾಟ ಮಾಡಬೇಕು.
ಯಾಕ್ರಿ ಸರ? ಹೌದಾ?
ಅಮೋಘ ಸಿದ್ಧನ ಮೇಳಗಳಿಗೆ ಮತ್ತು ಮಾಳಿಂಗರಾಯನ ಮೇಳಗಳಿಗೆ ಎಷ್ಟು ಅಂತರ ಐತೆ ಅಂತ ತಾವು ಒಂದೇ ಒಂದು ಮಾತಿನಲ್ಲಿ ಕಾಟ ಮಾಡಬೇಕು.
ಹೌದಾ? ಹುಲಿ ತಾಕೊಂಡ್ರಿ ಇನ್ನ.
ಏನು ಕಾಟ ಮಾಡ್ಬೇಕಪ್ಪ ಅಂದ್ರೆ ತಾವು ದಯವಿಟ್ಟು ಈ ಮಾಯ್ಕೆ ನಿಮ್ಮ ಪಾದ ತಿಳ್ಕೊಂಡು ನಮಸ್ಕಾರ ಮಾಡ್ತೀನಿ.
ಹಾ ಹೌದು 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 ಹೌದು.
ಪಕ್ಕಾ ಕಾಸ್ಕೊಳ್ಳಿತ್ತಪ್ಪ ಅಂದ್ರ ಕೂತ್ ಕೇಳ್ರಿ,
ಕೂತ್ ಕೇಳ್ರಿ.
ದಯವಿಟ್ಟು ತಿಳ್ಕೊಂಡ್ರಿ.
ಹೌದು.
ಹೋದ ದೀಪಾವಳಿ ಅಮಾಸಿಗೆ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಜಾತ್ರೆ ಆಗ್ಯದ.
ಹಾ ಆಗ್ಯದ್ರಿಪ್ಪ.
ಅಲ್ಲಿ ಕೋಟ್ಯಾನ ಕೋಟಿ ಭಕ್ತರು ಕೂಡ್ಯಾರ, ಹೌದಿಲ್ಲ?
ಹೌದಾ? ಹೌದ್ರಿಪ್ಪ.
ಅಲ್ಲಿ ಬಂಡಾರ ಸೂರುಡಿಗೆ ಆಗ್ಯದ, ಬಂಡಾರ ಹುಡಿ ಕೈಲಾಸ ಮುಟ್ಟ್ಯದ.
ಹಾ ಹೌದು
ಖರೆ ಅಲ್ಲಿ ಮಾಳಿಂಗರಾಯನ ಡೊಳ್ಳಿನ ಮೇಳಗಳ ಬಂದು ಮುತ್ಯ ಮಾಳಪ್ಪನ ಸೇವಾ ಮಾಡ್ಯಾರ.
ಹೌದು. ಏನ್ ಮಾಡ್ಯಾರಿಪ್ಪ?
ಹುಡುಕ್ಯಾಡ್ಕೋತ ಚಿಮಣ ಹಚ್ಚಿ ಹುಡುಕ್ಯಾಡ್ಕೋತ ಹೋದ್ರ ಅಲ್ಲಿ ಅಮೋಘ ಸಿದ್ಧನ ಮೇಳಗಳು ಎಷ್ಟು ಸಿಕ್ಕವು, ಎಷ್ಟು ಸಿಕ್ಕವು?
ಹೌದಾ? ಏ ಒಂದ್ ಯಾರು ಸಿಕ್ಕಿರ್ಬೇಕ್ರಿ.
ಬಾಳ ಅಂದ್ರೆ ಒಂದ್ ಎರಡು ಮೂರು ಸಿಗ್ತಾವ.
ಹೌದು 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 ಹೌದು.
ಇಲ್ಲಿ ಮುತ್ಯ ಮುಮ್ಮೆಟ್ಟಿ ಅಮೋಘ ಸಿದ್ಧನ ಗುಡ್ಡದೊಳಗ ಹುಡುಕ್ಯಾಡ್ಕೋತ ಹೋದ್ರ ಪ್ರತಿಯೊಂದು ಅಮೋಘ ಸಿದ್ಧನ ಮ್ಯಾಲಿನ ಮಕ್ಕಳಾಗ ಒಂದ್ ಮಾಳಿಗಿನ ಮೇಲೆ ಐತೆ ಅಂದ್ರೆ ಹುಲಿಗಳು ಹೆಂಗಿರ್ಬೇಕು?
ಹೌದಾ ಹುಲಿ?
ನೀವು ನಮ್ಮ ಜೋಡಿ ಆಗ್ಬೇಕಾದ್ರೆ ಮುತ್ಯ ಮಾಳಿಂಗರಾಯನ ಗುಡ್ಡದಾಗ ಮಾಳಪ್ಪನ ಮ್ಯಾಲಿನ ಸಂಕಟ ಪ್ರತಿಯೊಂದು ಅಮೋಘ ಸಿದ್ಧನ ಮ್ಯಾಲ ಎಂದು ಸಿಗ್ತಾ ನೋಡು, ಅವಾಗ ನೀವು ನಮ್ಮ ಜೋಡಿ ಆಗ್ತೀರ ಅಂತೇಳಿ ನೀವು ತಿಳ್ಕೋಬೇಕು.
ಹೌದಾ? ಹೌದಾ ಹುಲಿ? ಹೌದು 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 ಹೌದು.
ನಿಮ್ ಹತ್ತಿರ ಏನಾದ್ರೂ ಕುಬೆ ಇತ್ತಪ್ಪ ಅಂದ್ರ
ತಿಳಿದು ಹೋದ ಇವತ್ತ.
ಅದು ತಿಳಿದಂತ್ರ ಇವ್ರಿಗೆಲ್ಲ ಇವ್ರ ಅಪ್ಪಗೆ ಸಹಿತ ಆಗುದಿಲ್ಲ.
ಹೌದು ಹೌದು ಹೌದು.
ಸುಮ್ಮ ಯಾಕಪ್ಪ ಅಂದ್ರ ಭಗವಂತ ಸಂಸಾರ ಮಾಡತ್ತೇಳಿ ಗಂಟಾಕಿ ಕಳ್ಸ್ಯಾನಪ್ಪ ಅಂದ್ರ ಪಾತ್ರ ಮುಗಿತನ ಅಟ್ಟೆ ಸಂಸಾರ.
ಯಾಕ್ರಿ ಸರ? ಹೌದು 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 ಹೌದು
ನಮ್ಮ ಜೋಡಿ ಆಗಾಕಂತ ಸಾಧ್ಯನ ನಿಮಗೂ ಅಲ್ಲ, ನಿಮ್ಮ ಅಪ್ಪಗೂ ಆಗಂಗಿಲ್ಲ.
ಹೌದು ಹೌದು ಹುಲಿ.
ನೀವು ನಮ್ಮ ಜೋಡಿ ಯಾವಾಗ ಆಗ್ತೀರಪ್ಪ ಅಂದ್ರ ಮುತ್ಯ ಮಾಳಿಂಗರಾಯನ ಗುಡ್ಡದಾಗ ಪ್ರತಿಯೊಂದು ನಮ್ಮ ಮಾಳಿಂಗರಾಯನ ಮ್ಯಾಲಿನ ಸಂಗಟ ಯಾವಾಗ ನೀವು ದಿಮ್ಮಿಡ್ತೀರ ನೋಡು, ಅವಾಗ ನಮ್ಮ ಸಂಗಟ ನೀವು ಆಗ್ತೀರಿ.
ಯಾವಾಗ್ರಿ? ಅದೇ ಹೌದಾ?
ಅಲ್ಲಿವರೆಗೆ ನಮ್ಮ ಸಂಘಟ ನೀವು ಆಗಕ್ಕ ಸಾಧ್ಯ ಇಲ್ಲ.
ಹೌದ್.
ನಾವು ಹೆಂಗ ಮುತ್ಯ ಅಮೋಘ ಸಿದ್ಧನ ಗುಡದಾಗ ಬಂದು ಪ್ರತಿಯೊಂದು ಅಮೋಘ ಸಿದ್ಧನ ಮ್ಯಾಲಿನ ಸಂಗಟ ಪ್ರತಿಯೊಂದು ಮಾಳಿಂಗರಾಯನ ಮ್ಯಾಲೆ ಹಂಗ ದಿಮ್ಮಿಡ್ತೀವಿ ನೋಡು, ಹಂಗ ದಿಮ್ಮಿಟ್ರ ನೀವು ನಮ್ಮ ಸಂಗಟ ಆದಂಗ.
ಅರೆ ಏ ನಮ್ ಕೂಡ ನೀವಿಲ್ರಿ ಅಪ್ಪ ಇವರಿಗೆ.
ಹಂಗ ಆಗೋತನ ನೀವು ನಮ್ಮ ಸಂಗಟ ಆಗಕ್ಕ ನಿಮಗೂ ಅಲ್ಲ, ನಿಮ್ಮಪ್ಪನಿಗೆ ಆಗಂಗಿಲ್ಲ.
ಆ ಹೌದಾ?
ಅದಕ್ಕೆ ಬಾಳೇನು ಮಾತಾಡಂಗಿಲ್ಲ.
ಹಾ.
ನಾ ಮಾತಾಡ್ರೆ ಇವ್ರಿಗೆ ಏನಪ್ಪಾ ಅಂದ್ರೆ ನೆತ್ತಿ ಹಿಡ್ಕೊಂಡು ಅಂಗಲ್ತನ ಉರಿತದ, ಹೌದಿಲ್ಲ?
ಏ ಉರಿತದ್ರಿಪ್ಪ. ಹೌದು ಹೌದು
ಅದಕ್ಕೆ ಇವರಿಗೆ ಚಳಿ ಬಿಡ್ಸಂಗ, ಇವರಿಗೆ ಜಡ್ ಬಿಡ್ಸಂಗ, ಆಪರೇಷನ್ ಮಾಡಂಗ ನಮ್ಮ ಹುಲಿ ಎಣಿಸ್ಕೊಂಡಿರ್ತಕ್ಕಂಥ ಗಬ್ಸೋಳಿಗೆ ಸರ್ ಅವರು ಬಂದಾರ.
ಹೌದು. ಅರೆ
ಇವತ್ತೇನಪ್ಪ ಅಂದ್ರ ಉತ್ತರ ಕರ್ನಾಟಕದೊಳಗ ನೆರೆದ ಹಾಡ್ತಕ್ಕಂಥ ಗಡಿಯಪ್ಪ ಅಂದ್ರ ನಮ್ಮ ಪಿಂಟು ಮಾಸ್ತರ್ ಬಂದಾರ.
ಹೌದು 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 ಹೌದು.
ಅದಕ್ಕೆ ನಾ ಬಾಳೇನು ಮಾತಾಡ್ಲಾರ್ದೆ ನಾನು ಇಲ್ಲೇ ಇರ್ತೀನಿ, ಪರ್ಸಂಗ ಬಂದ್ರೆ ಬರ್ತೀನಿ.
ಹಾ. ಹೌದು. ಹಾ ಹಾ.
ಅದಕ್ಕೆ ಎರಡೂ ಮೇಲಿನ ಕುಸ್ತಿಗಳಾಗ್ತವೆ.
ಹೌದು
ಕುಸ್ತಿ ತಾವೆಲ್ಲರೂ ದಯವಿಟ್ಟು ಹೊತ್ತೊಂಡತನ ಕೂತ್ ಕೇಳಬೇಕಂತ ಹೇಳಿ ಇನ್ನೊಮ್ಮೆ ಹತ್ತು ಸಲ ನಮಸ್ಕಾರ ಸಲ್ಲಿಸಿ ಒಂದು ನನ್ನೆರಡ ನಾಲ್ಕು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗೂ ಇನ್ನೊಂದ್ಸಲ ನಮಸ್ಕಾರ ಸಲ್ಲಿಸಿ ನನ್ನ ಮಾತುಗಳಿಗೆ ಇರೋನ್ ಹೇಳ್ತೇನೆ.
ಹೌದು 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 ಹೌದು. ಓಕೆ. ಹೌದು.